ಕರೆಂಟ್ ಕೆಲಸ ಮಾಡ್ತಿದ್ದಾರೆ ನೋಡಿ. ಈ ಮಳೆಗೆ ಕೂಡ ಇದು ಕರೆಂಟ್ ವೈರ್ ಹಾಕ್ತಿದ್ದಾರೆ. ಭಾರಿ ಭಂಗದ ಕೆಲಸ ಮಾತ್ರ ಇದು. ಮಳೆ ಬರುವಾಗ ಕರೆಂಟ್ ಕಂಬಕ್ಕೆ ಹತ್ತಿ ಕೆಲಸ ಮಾಡುದು. ನೋಡಿ, ಇದು ಒಬ್ಬರಿಗೆ ಕೊಡುವ ಅಂತ ಹೇಳಿ ಹಾಗೆ ಕೊಡ್ತಿದ್ದೇವೆ. ಚೆಂದ ಉಂಟು ಇದು. ಇದು ಎಂತ ಬಿಳಿ ಬದನೆಕಾಯಿ ಮತ್ತೆ ಪೇರಳ. ಇದು ಸ್ವಲ್ಪ ಚಂದದ ಪೇರಳ ತೆಗೆದು ಕೊಡ್ತದೆ ಇವಾಗ.
ಪೇರಳೆ ತುಂಬ ಉಂಟಲ್ಲ.
ಹಣ್ಣಾಗಿ ಬೀಳ್ತದೆ ಇದು. ಹಣ್ಣು ಜಾಸ್ತಿ ಹಣ್ಣಾಗುವ ಮೊದಲೇ ತೆಗ್ದದ್ದು. ಹಾಗೆ ಪೇರಳ ಇದು ಕೊಡುವ ಅಂತೇಳಿ ಬಿಳಿ ಬದನೆಕಾಯಿ ತುಂಬಿಸುವುದಿನ್ನು. ಇದ್ರಲ್ಲಿ ಎಷ್ಟು ಕೆಜಿ ಇರ್ಬೋದು ಪೇರಳ? ಇದು ಒಂದ ಬದನೆ.
ಒಂದು. ಅದೆಂತದು?
ಹ್ಮ್
ಅದೆಂತ ಅಲ್ಲಿ
ಎಲ್ಲಿ
ಅಲ್ಲಿ ಬಂದದ್ದು ಇದು ಮಂತುಪುಲಿ.
ಎಲ್ಲಿ ಉಂಟು?
ಮಂತುಪುಲಿ ಅಲ್ಲಿ ಮಂತುಹುಳ್ಳಿ
ಹಾ, ಮಂತುಳಿ ಮಂತುಪುಳಿ.
ಇಲ್ಲ ಮುಲ್ಲಾಗೆ ಬಂದದ್ದು
ಲೈನಲ್ಲಿ ಉಂಟು ನೋಡಿ ಮಂತುಪುಳಿ.
ಅದು. ಮಂತುಹುಳ್ಳಿ
ಅದು ಹೇಗೆ ಅಲ್ಲಿ ಲೈನಲ್ಲಿ ನಿಂತಿದೆ?
ಅದು ಆಚೆಯಲ್ಲಿ ಮರ ಇರ್ಬೇಕು.
ಹಾ,
ಇಲ್ಲ, ಅದು ಬೆಂಜಿ ಉಂಟಾ?
ಗಂಜಿರ್ಲಿಕ್ಕಿಲ್ಲ. ರೈಟ್ ಬಾಯ್, ಹೋಗುವ ಹೋಗುವ ಆಚೆ.
ಗುಂಡು ಗುಂಡು ಬೀಳಿಸಿಲ್ಲ
ಅಲ್ಲಿ ಅಲ್ಲಿ ಮೇಲೆ ಹತ್ತಿ.
ಅಲ್ಲ, ಇದು ಚಪ್ಪಲಿ ಎಲ್ಲ ಮಣ್ಣು. ಈ ಎಲೆನೆಲ್ಲ ಪತ್ರೊಡೆ ಮಾಡ್ಲಿಕ್ಕಿಲ್ಲ. ಇಂಥದ್ದು ಇಂಥ ಮಾರ್ಕ್ ಇದ್ದದ್ದು ಅಂತ ನೋಡಿ ಇಲ್ಲಿ. ಇದೆಲ್ಲ ಭಯಂಕರ ತುರಿಸ್ತದೆ, ವಿಷ ಕೂಡ. ಒಳ್ಳೇದು ಇದು. ಪತ್ರೊಡೆ ಮಾಡ್ತಾರಲ್ಲ ಅದು ಎಲೆ ಇದು ಇಂಥದ್ದು. ಇದು ಮತ್ತೆ ಇಲ್ಲಿ ಒಳ್ಳೆ ಉಂಟು. ಇದೊಂದು ಮಿಕ್ಸ್ ಉಂಟು ಇಲ್ಲಿ. ಇಲ್ಲಿ ನೋಡಿ, ಪತ್ರೊಡೆ ಮಾಡ್ಬೋದು ಇದನ್ನು. ಚಿಕ್ಕ ಹಲಸಿನಕಾಯಿ ನೋಡಿ, ಉಂಡೆ ಪೆಲಕಾಯಿ ಇದು. ಚಿಕ್ಕ ಚಿಕ್ಕ ಮರದಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮರದಲ್ಲಿ ಉಂಟು.
ಅದು ಈ ಹಲಸಿನ ಹಣ್ಣು ಕಾಯಿ, ಇದು ರೌಂಡ್ ಚಿಕ್ಕದು ಬರುದು ನೋಡಿ.
ಚಿಕ್ಕ, ದೊಡ್ಡದಾಗುದಿಲ್ಲ, ಅಷ್ಟೇ ದೊಡ್ಡದು.
ಇಲ್ಲೆಲ್ಲ ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಹಲಸಿನ ಕಾಯಿ ಇದೆಲ್ಲ ಉಂಡೆ ಪೆಲಕಾಯಿ ಅಂತ ಹೇಳುದು ನಾವು. ಇಲ್ಲಿ ಒಂದು ಉಂಡೆ ಪೆಲಕಾಯಿ.
ಕೊಡೆ ಇಡ್ಲಿಕ್ಕೆ ಕೆಲಸ ಇಲ್ಲ ನೋಡಿ, ಎಲ್ಲಿ ಅಂದ್ರು ಕೊಡೆ.
ಹೌದು, ಅಜ್ಜನವರು ಇಡ್ತಿದ್ದಾರೆ.
ಶರ್ಟ್ ಇಷ್ಟವರೆಗೆ ಬಂದಿದೆ ಅದು. ಹಾ, ಎಷ್ಟು ಚಿಕ್ಕದು ನೋಡಿದ್ದೆ.
ಈ ಹಲಸಿನಕಾಯಿ ಚಿಕ್ಕ ಚಿಕ್ಕದಾಗಿ, ಇದಕ್ಕಿಂತ ಸ್ವಲ್ಪ ದೊಡ್ಡದು.
ಮಣ್ಣು ಜಾರಿದೆ. ಹತ್ರ ಮನೆಯವರಿದ್ದಾರೆ, ಹುಲ್ಲು ಮಾತಾ ಹಾಗೆ ಅಮ್ಮ ಮಾತಾಡುದು.
ಎಲ್ಲ ಕಜ್ಪಾನ್ ಪೂಜೆ ಇನ್ನ ಇತ್ತೆ ತೂಕಂದತ್ತನೆ ಕಜ್ಪಾನ್ ಪೂಜೆ ಎಲ್ಲ ಕಜ್ಪ ಮಂತನೇ ಜಂಗ್ ಗೊತ್ತೇಜವು ದುಂಬು ಕಜ್ಪ ಅಂತ ಹೋಯ್ತೇರು ಅಮ್ಮ ಅಂತ ಇತ್ತೆ ಹೆಜ್ಜಿ. ಹಾ.
ನೋಡಿ, ನಾವೀಗ ಬಂದಿದ್ದೇವೆ ನರ್ತೆ ಪೆಜ್ಲಿಕ್ಕೆ.
ಇದು ಕಾಲು ಚಪ್ಪಲಿ ಹಾಕದೆ ನೋಡ್ಬೇಕಂತೆ. ಇಲ್ಲಿ ಚಿಕ್ಕ ಅಂತ ಹೇಳಿದ್ರು ಅವರು, ಚಿಕ್ಕದೀಗ ದೊಡ್ಡದಾಗ್ಲಿಲ್ಲ ಅಂತ ಚಿಕ್ಕದಂತೆ. ತುಂಬ ಜನ ಹೆಕ್ಕಿದ್ದಾರೆ ಅಂತ, ಎಲ್ಲ ಹೆಕ್ಕಿ ತಗೊಂಡು ಹೋಗಿದ್ದಾರೆ, ಅದು ಕೂಡ ನೋಡುವ ಅಂತ ಬಂದದ್ದು.
ಮಳೆ ಬರ್ಲಿಕ್ಕಾಗಿದೆ. ನಿಮಗೆ ಗೊತ್ತಿರ್ಬೋದು, ನರ್ತೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮದು ಎಂತ ಟ್ರೆಡಿಷನಲ್ ಫುಡ್, ಆ ಮರುವೈ ಬರ್ತದಲ್ಲ ಅದೇ ರೀತಿಯಲ್ಲಿ ಇರ್ತದೆ. ಅದರದ್ದು ಕೆಲವರು ಪದಾರ್ಥ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಇವರು ಮಾಡೋದಿಲ್ಲ. ನಮಗೆಲ್ಲ ಸಿಕ್ಕಿದ್ರೆ ಹತ್ರ ಮನೆಗೆ ಕೊಡುವ ಅಂತೇಳಿ ಇವರು ಬಾವಿಗೆ ಹಾಕುವ ಅಂತ ಹೇಳಿದ್ರು. ಒಂದೆರಡು ಸಿಕ್ಕಿದ್ರೆ ಎಂತ ಮಾಡುದಲ್ಲ, ಜಾಸ್ತಿ ಸಿಕ್ಕಿದ್ರೆ ಹತ್ತಿರ ಮನೆಗೆ ಅಜ್ಜನಿಗೆ ಕೊಡುವ ಅಂತ ಹೇಳಿ. ಈಗ ಮಳೆ ಬರ್ಲಿಕ್ಕೆ ಆಗಿದೆ. ಹಾಗೆ ಗದ್ದೆ ಸೈಡ್ ಎಲ್ಲ ಇರ್ತದೆ. ಇಲ್ಲಿ ಸುಮಾರು ಜನ ತಕೊಂಡು ಹೋದ್ರಂತೆ. ಮತ್ತೆ ಈಗ ಅಜ್ಜ ಅಜ್ಜಿ ಇದ್ರಲ್ಲ, ಅವರು ಸಹ ಹೇಳಿದ್ದು ತುಂಬ ತಕೊಂಡು ಹೋದ್ರು. ಮತ್ತೆ ನಮ್ಮ ಇನ್ನೊಂದು ಹತ್ರ ಮನೆಯವರು ಅವರು ಕೂಡ ಅವ್ರಿಗೆ ಇಷ್ಟು ಇಷ್ಟು ಸಿಕ್ಕಿದೆ ಅಂತ ಇಲ್ಲಿಂದಲೇ ತಕೊಂಡು ಹೋದದ್ದು. ನಮಗೆ ಬೇಡ, ನಾವು ಪದಾರ್ಥ ಮಾಡುದಿಲ್ಲ ಇದನ್ನು, ಹತ್ರ ಮನೆಗೆ ಆದ್ರೂ ಕೊಡುವ ಅಂತ ಹೆಕ್ಕಿ. ನರ್ತೆಯನ್ನು ಸ್ವಲ್ಪ ಇದು ಎಂತ ಬಿಸಿಲು ಬರುವಾಗ ಹೆಕ್ಲಿಕ್ಕೆ, ಬಿಸಿಲು ಬರುವಾಗ ಅದು ಮೇಲೆ ಬರ್ತದೆ ಅಂತೆ. ಅದನ್ನು ಪದಾರ್ಥ ಸುಕ್ಕ ಎಲ್ಲ ಮಾಡ್ತಾರೆ. ಮತ್ತೆ ಕೆಲವರು ಅದನ್ನು ಗಲೀಜ್ ಅಂತ ಹೇಳ್ತಾರೆ ಇದು ಅಂತೇಳಿ, ಎಂತ ಬಸವನ ಹುಳ ಅಂತೇಳಿ. ಬಸವನ ಹುಳ ಬೇರೆ, ನರ್ತೆ ಬೇರೆ, ಮರುವಾಯಿ ಬೇರೆ. ನರ್ತೆ ಮತ್ತೆ ಮರುವಾಯಿ ಪದಾರ್ಥಕ್ಕೆ, ಬಸವನ ಹುಳ ನಿಮಗೆ ಗೊತ್ತುಂಟಲ್ಲ, ಅದು ಪದಾರ್ಥಕ್ಕೆಲ್ಲ. ಹಾಗೆ ಇದು ಎಂತ ಹೇಳ್ತೆ, ಮಳೆ ಬಂತು, ಮಳೆ ಬರೋದು ಮರ್ತೋಯ್ತು ಕೊಡಗು. ಮಳೆ ನಿಜವಾಗಿ ಇದು ಮಳೆಗಾಲದಲ್ಲಿ ಸಿಗುದು, ಮತ್ತೆ ಇದು ಬಿಸಿಲು ಬರುವಾಗ ಮೇಲೆ ಬರುವಾಗ ನರ್ತೆ ಸಿಗ್ತದೆ. ಹಾಗೆ ಚಪ್ಪಲನ್ನು ತೆಗೆದು ಹೆಕ್ಲಿಕ್ಕೆ, ಎಲ್ಲಿ ಉಂಟು ಅಂತ ಗೊತ್ತಾಗ್ಬೇಕಾದ್ರೆ ಇಲ್ಲಿ ಒಂದು ನರ್ತೆ. ಕೊಡಿ. ಇಲ್ಲಿ ಒಂದು, ಇಲ್ಲಿ ಬನ್ನಿ. ಹಾ, ಇಲ್ಲಿ ಒಂದು.
ತುಂಬ ಉಂಟು ಮಾತ್ರ, ಚಿಕ್ಕ ಚಿಕ್ಕದಕ್ಕೆ.
ಬಂತು ಮಳೆ, ಜೋರು ಮಳೆ.
ನೋಡಿ ಇಲ್ಲಿ ನರ್ತೆ.
ಕನಿಯಲ್ಲಿ ಕೂಡ ಉಂಟು. 2 3 4 ಒಂದೇ ಕಡೆ ನಾಲ್ಕು ಉಂಟು.
ಕಣಿಯಲ್ಲಿ ನರ್ತೆ. ಎಲ್ಲಿ ಹೋಯ್ತು?
ಅಲ್ಲಿ ಉಂಟು.
ಅದನ್ನ ಕೈಯಲ್ಲಿ ಎಕ್ಕಿ.
ಇರ್ತೇನೆ, ಅದು ನನಗೆ ತಕ್ಕುದಿಲ್ಲ ಹಾಗೆ.
3 4
ನಾಲ್ಕು ಇಲ್ಲಿ ಒಂದು, ಐದು ಅಲ್ಲಿ ಒಂದು,
5 6.
ಇಲ್ಲಿ ಸ್ವಲ್ಪ ದೊಡ್ಡದುಂಟು. ಜೀವ ಕಾಣ್ತಾರೆ ನಿಮಗೆ ನೋಡಿ, ಅದು ಕೆಳಗೆ
ಜಿಗುಜೆ ದಿವಿ ಹಳಸು
ಅದೇ ಇದು.
ಮರದಲ್ಲಿ ಈ ರೀತಿ ಆಗ್ತದೆ. ದಿವಿ ಹಲಸು ಎಲ್ಲ ಮರದ ತುದಿಯಲ್ಲಿ ಆಗುದು ಅದು. ನೋಡಿ ಇಲ್ಲಿ ದಿವಿ ಹಲಸು ನೋಡಿದ್ರಲ್ಲ, ಮಳೆ ಬರುದಿಲ್ಲ ಅಲ್ಲ, ಮಳೆ ಬರುದಿಲ್ಲ. ಇದು ಜಿಗುಜ್ಜೆ, ಜಿಗುಜ್ಜೆ ಅಂತ ಹೇಳ್ತಾರೆ ಅದು. ಒಂದು ಕಾಲದಲ್ಲಿ ಉಂಟಲ್ಲ, ನಾನು ಚಿಕ್ಕವಳಿದ್ದಾಗ ಎಷ್ಟು ಸೇಲ್ ನಮ್ಮ ಮನೆಯಲ್ಲಿ ಎಲ್ಲರಿಗೆ ಕೊಡುದು, ಎಕ್ಸ್ಟ್ರಾ ಆದದ್ದು ಎಲ್ಲ ಸೇಲ್ ಮಾಡುದು, ಅಷ್ಟು ಆಗ್ತಾ ಇತ್ತು ಮೊದ್ಲು. ಮರದಲ್ಲಿ ಜಿಗುಜ್ಜೆ ಈ ರೀತಿ ತುದಿಯಲ್ಲಿ ಆಗುದು ಜಿಗುಜ್ಜೆ. ನಮಗೆ ಸ್ವಲ್ಪ ನರ್ತೆ ಸಿಕ್ಕಿದೆ. ನರ್ತೆ ಅದರಲ್ಲಿ ಜಾಸ್ತಿ ಇಲ್ಲ, ಸ್ವಲ್ಪ ಸಿಕ್ಕಿದೆ. ಅದು ನರ್ತೆ ತೋರಿಸಿ ಅಂತೆ. ಬಾ, ಸದಾನ ಸಿಕ್ಕಿದೆ. ಇದೆಂತ ಮಾಡುದು, ಅಜ್ಜನಿಗೆ ಕೊಡುವನ ಅಲ್ಲಿ ಬಾವಿಗೆ ಬಿಡುವನ?
ಅಲ್ಲಿ ಸೈಡ್ ಬಿಡುವ, ಇದು ಸ್ವಲ್ಪ ಅವರಿಗೆ ಎಂತ ಮಾಡ್ಲಿಕ್ಕೆ ಜಾಸ್ತಿ ಇಲ್ಲ, ಒಂದು 25 ಉಂಟು.
ಸ್ವಲ್ಪ ಅಲ್ಲ ನೋಡಿ, ಅಷ್ಟು ನರ್ತೆ. ಇನ್ನು ಹುಡುಕಿದ್ರೆ ಉಂಟಲ್ಲ ನೋಡಿ,
ಉಂಟು ಚಿಕ್ಕ ಚಿಕ್ಕದು ಮಾತ್ರ.
ನೋಡಿ ಇಷ್ಟು ಸಿಕ್ಕಿದೆ ನರ್ತೆ, ಸ್ನೇಲ್. ಇನ್ನು ಇಲ್ಲಿ ಫುಲ್ ಹುಡುಕಿದ್ರೆ ಒಂದು ಬಕೆಟ್ ಫುಲ್ ಸಿಗ್ಬೋದು. ನರ್ತೆ ಸಿಕ್ಕಿದೆ. ಹಾಗೆ ಇದು ಜಾಸ್ತಿ ಸಿಗ್ತದೆ ಹುಡುಕಿದ್ರೆ. ನಮ್ಮ ಮನೇಲಿ ಪದಾರ್ಥ ಮಾಡುದಿಲ್ಲ, ಅದಕ್ಕೆ ನಾವು ಅಷ್ಟು ಹುಡುಕುದಿಲ್ಲ. ಇಲ್ಲಿ ಸುಮಾರು ಹುಡುಕ್ತಾ ಹೋಗಿ ಆಯ್ತು ತುಂಬಾ ಮಂದಿ. ಇನ್ನು ಮತ್ತೆ ಇದರದ್ದು ಸುಕ್ಕ ಮಾಡ್ತಾರೆ,
ತುಂಬ ಮಂದಿ ತಕೊಂಡು ಹೋಗಿದ್ದಾರೆ. ಮತ್ತೆ ಇದಕ್ಕೆ ಹಾಕಿ ಪದಾರ್ಥ ಮಾಡ್ತಾರೆ, ಬಸಳೆಗೆ, ಬಸಳೆ ಒಟ್ಟಿಗೆ ಪದಾರ್ಥ ಮಾಡ್ತಾರೆ.
ಬಸಳೆಗೆ ಕೂಡ. ಹಾಗೆ ಹಾಗೆ ಇವತ್ತು ನರ್ತೆ ಪೆಜಿಸುವ ಕಾರ್ಯಕ್ರಮ, ಎಲ್ಲರಿಗೂ ಸುಸ್ವಾಗತ. ನರ್ತೆ ಪೆಜಿಸುವ, ಪೆಜಿಸುವ ಅಲ್ಲ, ನರ್ತೆ ಪೆಜುವ ಕಾರ್ಯಕ್ರಮಕ್ಕೆ. ಇದು ಕಾಯಿ
ಬಾವಿಗೆ ಹಾಕ್ಬೇಕಾ?
ಬಾವಿಗೆ ಬೇಡ,
ಇಲ್ಲಿ ಹಾಕುವ ನೀರು ದೊಡ್ಡದಾಗಲಿ ಅದು, ಚಿಕ್ಕ ಚಿಕ್ಕದು ಮಾತ್ರ ಇದು. ಅದು
ರಾಶಿ ಉಂಟು ಈಗ ಮುಂದೆ ಕಡೆ.
ಇದು ಇದರಲ್ಲಿ ನೀರಾಯ್ತು.
ಕಂಬಳಿ ಹುಳ ನೋಡಿ ತೋಟದಲ್ಲಿ.
ಮಳೆಗೆ ಒಂದು ಬೆಕ್ಕು ಇಲ್ಲಿ, ಮತ್ತೆ ಮೂರು ಬೆಕ್ಕು ಇಲ್ಲಿ ಮಲಗಿದೆ. ಮಳೆ ಅಲ್ಲ, ಹಾಗೆ ಇನ್ನೊಂದು ಬೆಕ್ಕು ಹೋಗಿದೆ ಇದಕ್ಕೆ ಸುತ್ತಲಿಕ್ಕೆ. ಬುರ್ಜಿ ಮಾಡಿ ಆಯ್ತು, ಮಧ್ಯಾಹ್ನಕ್ಕೆ ಊಟ ಮಾಡಿ ಆಯ್ತು. ಇದು ರಾತ್ರಿಗೆ ಪದಾರ್ಥಕ್ಕೆ.
ನೋಡಿ, ಕೆಲವರು ದೊಡ್ಡ ದೊಡ್ಡ ಈರುಳ್ಳಿ ಕಟ್ ಮಾಡ್ತಾರೆ. ಇದಕ್ಕೆ ಸಪೂರ ಕಟ್ ಮಾಡಬೇಕಾದ್ರೆ, ಅಂದರೆ ಆಮ್ಲೆಟ್ ಮಾಡಲಿಕ್ಕೆಲ್ಲ ತೆಳುವು ಬೇಕು ನೋಡಿ. ನಾನು ನಿಮಗೆ ತೋರಿಸ್ತೇನೆ ನೋಡಿ, ಈ ರೀತಿ ತುಂಡು ಮಾಡಬೇಕು, ಸಪೂರ ತುಂಡು ಮಾಡುದು.
ಹೇಗೆ ಸಪೂರ ಕಟ್ ಮಾಡ್ಬೋದು ಅಂತ ಹೇಳಿ, ಸಪೂರ ತೆಳು ತೆಳುವಾಗಿ
ಹೀಗೆ ಸಪೂರ ಈ ರೀತಿ ತುಂಡು ಮಾಡಬೇಕು. ಮತ್ತೆ ಹೀಗೆ ಮಾಡಬೇಕು, ಇಲ್ಲಿಂದ ಸಪೂರ ಕೈ ನೋಡ್ಕೊಳ್ಬೇಕು, ಇಲ್ಲಾಂದ್ರೆ ಕೈಗೆ ತಾಗ್ಬೋದು. ಚಿಕ್ಕ ಚಿಕ್ಕ ತುಂಡು ಮಾಡಲಿಕ್ಕೆ ಆಗ್ತದೆ ನೋಡಿ, ಈ ರೀತಿ ನೋಡಿ, ಚಿಕ್ಕ ಚಿಕ್ಕ ಪೀಸ್. ಆಮ್ಲೆಟ್ ಮಾಡಲಿಕ್ಕೆ ದೊಡ್ಡ ದೊಡ್ಡ ಪೀಸ್ ಆಗುದಿಲ್ಲ. ಈ ರೀತಿ ಮಾಡಿ ಇಲ್ಲಿಂದ ತುಂಡು ಮಾಡೋದು.
ಈಸಿಯಲ್ಲಿ ಚಿಕ್ಕ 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 ಪೀಸ್ ಬರ್ತದೆ ನೋಡಿ.
ನೋಡಿ ಎಷ್ಟು ಚಿಕ್ಕದು ಬರ್ತದೆ ಪೀಸ್. ಇದು ಆಮ್ಲೆಟ್ ಮಾಡಲಿಕ್ಕೆಲ್ಲ ದೊಡ್ಡ ದೊಡ್ಡ ಪೀಸ್ ಹಾಕಿದ್ರೆ ಅದು ದೊಡ್ಡ ದೊಡ್ಡ ಬಾಯಿಗೆ ಸಿಗ್ತದೆ. ಇದು ನನಗೆ ಆಮ್ಲೆಟ್ ಮಾಡಲಿಕ್ಕೆಲ್ಲ
ಯಾರಿಗಾದ್ರೂ ಚಿಕ್ಕ ಚಿಕ್ಕ ಆನಿಯನ್ ಕಟ್ ಮಾಡ್ಬೇಕಂತ ಇದ್ರೆ ಈ ಟಿಪ್ಸ್ ಫಾಲೋ ಮಾಡಿ.
ಈ ರೀತಿ ನಿಮಗೆ ಈ ರೀತಿ ತುಂಡು ಮಾಡ್ಬೋದು. ಎಷ್ಟು ಚಿಕ್ಕ ಚಿಕ್ಕದಾಯಿತು ನೋಡಿ, ಈ ರೀತಿ ತುಂಡು ಮಾಡ್ಬೋದು. ಟೊಮೆಟೊ ಕೂಡ ಹಾಗೇನೆ ಸೇಮ್ ಇದೇ ರೀತಿ ತುಂಡು ಮಾಡಲಿಕ್ಕೆ, ತೆಳುವು ಮಾಡಿ. ಹಾಳಾಗಿದೆ ನೋಡ್ಕೊಳ್ಬೇಕು, ಇಲ್ಲಾಂದ್ರೆ ಹುಳ ಇದ್ದರೆ, ಇಲ್ಲಿ ಹುಳ ಎಲ್ಲ ಇದ್ದರೆ ಒಟ್ಟಿಗೆ ಕಟ್ ಮಾಡಿ ಹೋಗ್ಬೋದು. ಅದಕ್ಕೆ ಬೇಕಾಗಿ ಸರಿ ನೋಡಿಕೊಂಡ್ರೆ ಎಂತ ಇಲ್ಲ ಅದರಲ್ಲಿ.
ಎಲ್ಲಾದ್ರೂ ಅದು ಹುಳ ಇರುವುದು ಹೇಗೆ ಅಂತ ಹೇಳಿದ್ರೆ, ತೂತಾದ್ರೆ ಅದು ಸಾಫ್ಟ್ ಆದ್ರೆ ಅಂಥದ್ದೆಲ್ಲ ಹೀಗೆ ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾಂ, ಅದನ್ನು ತೆಗೆದು ಬಿಸಾಡುದು ಹಾಳಾದದನ್ನು.
ಯಾವುದು ಕರೆಕ್ಟ್ ಆಗಿರ್ತದೆ ಅದನ್ನು ಮಾತ್ರ ಈ ರೀತಿ. ಇದನ್ನು ಕೂಡ ಸೇಮ್ ಅದೇ ರೀತಿ ಕಟ್ ಮಾಡುವಾಗ ಚಿಕ್ಕ ಚಿಕ್ಕ ಪೀಸ್ ಬರ್ತದೆ.
ಈ ರೀತಿ ತುಂಡು ಮಾಡೋದು. ಟೊಮೆಟೊ ಕೂಡ ಪದಾರ್ಥಕ್ಕೆ ನೋಡಿ ತೆಳುವಾಯ್ತಲ್ಲ, ಇದೇ ರೀತಿ ತುಂಡು ಮಾಡೋದು.
ಕೈ
ಕೈ ತಾಗ್ಬೋದು, ಮೆಲ್ಲ ಇಟ್ಕೊಳ್ಬೇಕು, ನೋಡ್ಕೊಳ್ಬೇಕು. ಹೀಗೆ ತಿರುಗಿಸಿ ಮತ್ತೆ ಹೀಗೆ ಹೀಗೆ ಇಟ್ಕೊಂಡು ಹೀಗೆ ತುಂಡು ಮಾಡಬೇಕು. ಕೈಯನ್ನು ಮಾತ್ರ ನೋಡ್ಕೊಳ್ಬೇಕು, ಕೈಯನ್ನು ಕಟ್ ಮಾಡಿ ಹೋಗ್ಬೋದು ಹೀಗೆ ಮಾಡುವಾಗ.
ಯಾರಿಗಾದ್ರೂ ಈಗ ಸ್ನ್ಯಾಕ್ಸ್ ಮನೇಲಿ ಎಂತ ಇಲ್ಲ, ಮೊಟ್ಟೆ ಅದು ಇದ್ರೆ, ಮೊಟ್ಟೆ ಇದ್ರೆ ಇದನ್ನು ತುಂಡು ಮಾಡಿ ಇದಕ್ಕೆ ಮೆಣಸಿನ ಹುಡಿ ಉಪ್ಪು ಹಾಕಿ ತಿನ್ನಿ, ಸಮಾಧಾನ ಆಗ ಸ್ನ್ಯಾಕ್ಸ್ ತಿಂದಾಗೆ.
A to Z masala.
ನಿಮ್ಗೆ ಯಾವ್ದು ಬೇಕೋ ಅದು, ಚಿಕನ್ ಮಸಾಲವ ನಿಮ್ಮ ಮನೆಯ ಮಸಾಲವ ಯಾವ್ದು ಹಾಕ್ಬೋದು.
ಹೊರಗೆ ಮಳೆ ಬರ್ತಾ ಉಂಟು ಜೋರು.
ಮಳೆ ಬರುವಾಗ ಬಿಸಿ ಬಿಸಿ ಮೊಟ್ಟೆ,
ಮತ್ತೆ ಇಲ್ಲಿ ಪದಾರ್ಥ ಕೂಡ ಆಗ್ತಾ ಉಂಟು. ಅದನ್ನು ತುಂಡು ಮಾಡಿ ಹಾಕುದು ಮೊಟ್ಟೆಯನ್ನು.
ಮೊಟ್ಟೆ ಪದಾರ್ಥಕ್ಕೆ
ಕ್ಯಾಪ್ಸಿಕಮ್ ಒಂದು, ದೊಣ್ಣೆ ಮೆಣಸು ಒಂದು, ಇದನ್ನೆಲ್ಲ ಹಾಕಿ.
ಇಲ್ಲಿಂದಲೇ ಮೆಲ್ಲ ತೆಗ್ದದ್ದು ಪದಾರ್ಥಕ್ಕೆ ಹಾಕುದು. ಹೇಗೂ ಬೆಂದಿತ್ತಲ್ಲ ಹಾಗೆ.
ಫ್ರೈ ಮಾಡಿ. ಈ ದೊಣ್ಣೆ ಮೆಣಸು ಆಗಿದೆ, ಟೇಸ್ಟ್ ಒಳ್ಳೆ ಇರ್ತದೆ. ಈಗ ಸ್ವಲ್ಪ ನೀರು ಹಾಕ್ಲಿಕ್ಕೆ ಉಂಟಿದೆ, ಡ್ರೈ ಉಂಟಲ್ಲ ಹಾಗೆ.
ನರ್ತೆ ಎಲ್ಲ ಹೆಕ್ಕಿ ಬಂದೆವು. ಸಿಗ್ತದೆ ಅಂತ ಗೊತ್ತಿತ್ತು, ಎಷ್ಟು ಸಿಗ್ತದೆ ಅಂತ ಅಂದಾಜಿರ್ಲಿಲ್ಲ. ಅದೇ ಇನ್ನು ಜಾಸ್ತಿ ಹುಡುಕಿದ್ರೆ, ಫುಲ್ ಹುಡುಕಿದ್ರೆ ತುಂಬಾ ಅದು ಬಕೆಟ್, ಚಿಕ್ಕ ಬಕೆಟ್ ಉಂಟು, ಅದು ಫುಲ್ ಆಗ್ಬೋದು. ಮತ್ತೆ ಜಾಸ್ತಿ ಹೆಕ್ಲಿಕ್ಕೆ ಹೋಗ್ಲಿಲ್ಲ, ತುಂಬಾ ಹುಡುಕ್ಬೇಕಲ್ಲ. ಸ್ವಲ್ಪ ಹುಡುಕಿದ್ದು ಅಲ್ಲಿ ನಮ್ಮ ತೋಟ ಸೈಡಲ್ಲಿ ಬಿಟ್ಟು ಬಂದದ್ದು ಹಾಗೆ. ಮತ್ತೆ ಮಳೆಗಾಲದಲ್ಲಿ ಇಲ್ಲಿ ಕಾಮನ್ ಹೆಚ್ಚಿನವರು ಮಾಡ್ತಾರೆ ನರ್ತೆ ಆ ಪದಾರ್ಥದದ್ದು. ಹಾಗೆ ಕೆಲವರು ಮಾಡುದಿಲ್ಲ, ಕೆಲವರು ಮಾಡ್ತಾರೆ. ಹಾಗೆ ನಾವು ಕೂಡ ಮಾಡುದಿಲ್ಲ ಅದನ್ನು. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.